Recorder. Tap.
Hello guys, Mobile Tech in Kannada YouTube ಚಾನಲ್ನ ಮತ್ತೊಂದು ಟ್ಯುಟೋರಿಯಲ್ನೊಂದಿಗೆ ನಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸೊ ನಾನು ನಿಮ್ಮ ಸ್ನೇಹಿತ ಪವನ್ ಮಾತಾಡ್ತಿರೋದು. ಸೊ ಗೈಸ್, ಇಂದಿನ ವಿಡಿಯೋದಲ್ಲಿ UUCMS, so ಇದರಲ್ಲಿ ನಾವು ಅಡ್ಮಿಷನ್ ಡೀಟೇಲ್ನ ಯಾವ ರೀತಿಯಾಗಿ ಚೆಕ್ ಮಾಡೋದು ಅನ್ನೋ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ರಿಸಲ್ಟ್ ಚೆಕ್ ಮಾಡೋದು ಮತ್ತು ಮಾರ್ಕ್ಸ್ ಕಾರ್ಡನ್ನು ಡೌನ್ಲೋಡ್ ಮಾಡೋದು ಯಾವ ರೀತಿ ಅಂತ ವಿಡಿಯೋ ಆಗಿತ್ತು. ಸೊ ಅದೇ ರೀತಿ ಮುಂದುವರೆದ ಭಾಗ, ಸೊ ಅಡ್ಮಿಷನ್ ಡೀಟೇಲನ್ನು ಚೆಕ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. 300ಗೆ ರೀಚ್ ಮಾಡಿಸಿ. ಇನ್ನು 6 ಮಾತ್ರ 300ಗೆ ಬೇಕು. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹೋದ ಸರ್ತಿ ವಿಡಿಯೋಗೆ ಒಂದು 20 ಲೈಕ್ಸನ್ನು ಎಕ್ಸ್ಪೆಕ್ಟ್ ಮಾಡಿದ್ದೆ. ಸೊ 16 ಲೈಕ್ ಮಾಡಿದ್ದೀರಾ. ಸೊ ತುಂಬ thanks ಎಲ್ರಿಗೂ. ಸೊ ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ. ನೀವೇನಾದರೂ ನಮ್ಮ ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಚಾನಲ್ ಮತ್ತು ನಮ್ಮ ವಾಟ್ಸಪ್ ಬಳಗಕ್ಕೆ, Mobile Tech in Kannada WhatsApp ಬಳಗಕ್ಕೆ ಸೇರಿಕೊಳ್ಬೇಕು ಅಂದ್ಕೊಂಡಿದ್ದರೆ, ಸೊ ಯೂಟ್ಯೂಬ್ ಅಬೌಟ್ ಪೇಜಲ್ಲಿ ಲಿಂಕ್ ಇದೆ. ಸೊ ಅಲ್ಲಿಂದ ಜಾಯ್ನ್ ಆಗ್ಬೋದು ನೀವು. ಮತ್ತು ನಮ್ಮ ಶಿಕ್ಷಣ ಮಾಹಿತಿ ಅಂತ ಇನ್ನೊಂದಿದೆ, ಅದರಲ್ಲಿ ಎಲ್ಲ ಥರ PDF ಸಿಗುತ್ತೆ. ಸೊ ನಿಮಗೆ ಆ ಲಿಂಕ್ ಬೇಕು ಅಂದರೆ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ಸೊ ಅಲ್ಲಿಂದ ನೀವು ಶಿಕ್ಷಣ ಮಾಹಿತಿಗೆ ಜಾಯ್ನ್ ಆಗ್ಬೋದು. Mobile Tech in Kannada ಇದಕ್ಕೆ ಸೇರ್ಕೊಬೇಕು ಅಂದರೆ, ಸೊ ಇದರಲ್ಲಿ ವಿಜುವಲಿ ಇಂಪೇರ್ಡ್ಸಿಗೆ ಮಾತ್ರ ಅಲೋ ಇರುತ್ತೆ. ಮತ್ತು ಶಿಕ್ಷಣ ಮಾಹಿತಿಗೆ ಸೈಟೆಡ್ಸ್, ವಿಜುವಲಿ ಇಂಪೇರ್ಡ್ ಎಲ್ಲರೂ ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ, ಹಾಗೆ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಲೈಕ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಬೇಗ ಬೇಗ 300ಗೆ ರೀಚ್ ಮಾಡಿಸಿ ಪ್ಲೀಸ್ ಅಂತ ಹೇಳ್ತಾ, ಸೊ ನಿಮ್ಮೆಲ್ಲರ ಹತ್ರ ಇದೊಂದೇ ನಾವು ಕೇಳೋದು. ಸೊ ನೀವು ಮಾಡೋ ಒಂದು ಲೈಕ್, ಸಬ್ಸ್ಕ್ರೈಬಿಂದ ನಮಗೆ ಇನ್ನೂ ಹೆಚ್ಚು ವೀಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
Home. System. Tap to activate.
ಇಲ್ಲಿ ಕ್ರೋಮ್ ಒಳಗಡೆ ಹೋಗ್ಬೇಕಾಗತ್ತೆ.
Chrome. App lock. Tap to activate. Double dash tap and hold to long press. Chrome colon U. Tap to activate. Double dash tap and hold to long.
Okay, ಇಲ್ಲಿ UUCMS search ಮಾಡೋಣ.
Search Google type URL. Editing. Search Google type I I U U C M S dot space C M S dot com M M 50 S dot S Sierra.
Okay.
15 suggested items in list below. S Sierra.
Okay.
ಓಕೆ, ಸರ್ಚ್ ಮಾಡಿದ್ದೀನಿ. ಸೊ ಇದರಿಂದ ನಮಗೇನಪ್ಪ ಎಲ್ಪ್ ಅಂದರೆ, ಅಡ್ಮಿಷನ್ ಡೀಟೇಲಿಂದ ನೀವು ಅದರಲ್ಲಿ ನಿಮ್ಮ 10th marks card ನೀವೇನೇನು ಅಪ್ಲೋಡ್ ಮಾಡಿದ್ದೀರೋ, ಸೊ ಕಾಲೇಜ್ಗೆ ಅಡ್ಮಿಷನ್ ಆಗುವಾಗ ಏನೇನು ಕೊಟ್ಟಿದ್ದೀರೋ ಡಾಕ್ಯುಮೆಂಟ್ಸು, ಸೊ ಅದೆಲ್ಲ ಇಲ್ಲಿ ನೋಡ್ಕೊಳ್ಬೋದು. ತಪ್ಪಿದೆಯಾ ಕರೆಕ್ಟ್ ಇದೆಯಾ ನೋಡಿಕೊಂಡು ನೀವು ಪ್ರೊಫೈಲ್ನ ಎಡಿಟ್ ಮಾಡಿಸ್ಬೋದು. ಕಾಲೇಜು ಆಫೀಸ್ಗೆ ಹೋಗಿ, ಕಾಲೇಜು ಆಡಳಿತ ಕಚೇರಿ ಅಥವಾ ಬೋರ್ಡ್ ಹತ್ರ ಹೋಗಿ ಕೂಡ ನೀವು ಇದನ್ನು ಎಡಿಟ್ ಮಾಡಿಸ್ಕೊಳ್ಬೋದು. ಮುಂಚೆನೇ ನಾವು ಎಡಿಟ್ ಮಾಡಿಸ್ಕೊಂಡ್ರೆ ಮುಂದೆ ನಮಗೆ ಪ್ರಾಬ್ಲಮ್ ಆಗೋಲ್ಲ. ಸೊ ಅದ್ರ ಬಗ್ಗೆ ಇಲ್ಲಿ ಚೆಕ್ ಮಾಡ್ಕೊಳ್ಬೋದು. Father name, mother name, so ನಿಮ್ಮ ನೇಮು, ಮತ್ತು ನೀವು ಇಲ್ಲಿಂದ ನಿಮ್ಮ ಕ್ಯಾಸ್ಟ್ ಇನ್ಕಮ್, ಸೊ ಅದ್ರ RD number ಕೂಡ ತಗೊಳ್ಬೋದು ಮರ್ತೋಗಿದ್ರೆ. ಮತ್ತು ನಿಮ್ಮ 10th marks card number ಮತ್ತು PU marks card number, so ಇದನ್ನೆಲ್ಲ ಕೂಡ ನೀವು ಇಲ್ಲಿ ತಗೊಳ್ಬೋದು. ಓಕೆ, ಇವಾಗ ನಾನು ಗೋ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಸರ್ಚ್ ಮಾಡಾದಮೇಲೆ
Go. Tap to activate. Double UUCMS dash.
ಸಮಗ್ರ ವಿಶ್ವವಿದ್ಯಾಲಯ ಮತ್ತು ಕಾಲೇಜು ನಿರ್ವಹಣಾ ವ್ಯವಸ್ಥೆ.
Web view. Keyboard hidden. Chrome colon UUCMS dash.
ಸಮಗ್ರ ವಿಶ್ವವಿದ್ಯಾಲಯ ಮತ್ತು ಕಾಲೇಜು ನಿರ್ವಹಣಾ ವ್ಯವಸ್ಥೆ.
ಓಕೆ ಗೈಸ್, ಓಪನ್ ಆಗಿದೆ. ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ.
Capital, capital, dash, capital plus, vertical, English, this image, sit underscore, new underscore, dot dash, index under, state admin, university, college slash page, selected, student, KSO, username, username, enter username.
Okay, ಇಲ್ಲಿ ಯೂಸರ್ ನೇಮನ್ನು ಕೇಳುತ್ತೆ. ನೀವು ಯೂಸರ್ ನೇಮನ್ನು ಹಾಕಬೇಕಾಗುತ್ತೆ. ಯೂಸರ್ ನೇಮ್ ಅಂದರೆ ನಿಮಗೆ ಗೊತ್ತಿರುತ್ತೆ, ಕಾಲೇಜ್ ID ಕಾರ್ಡಲ್ಲಿರುತ್ತೆ. ಮತ್ತು ನಿಮ್ಮ ಯೂಸರ್ ನೇಮ್ ನಿಮ್ಮ ಕಾಲೇಜ್ ಕಡೆಯಿಂದನೇ ಕೊಟ್ಟಿರ್ತಾರೆ. ನಾನು ಫಸ್ಟ್ನೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಅದೇ ಥರನೇ ಇಲ್ಲೂ ಕೂಡ ಹಾಕಬೇಕಾಗುತ್ತೆ. Okay,
List of credentials to be filled. Password for U11 UA20, U11 UA24 A0.
ಇಲ್ಲಿ ಯೂಸರ್ ID ಹಾಕಿದ ನಂತರ
Password. Password, 10 characters. Password, 10 characters.
ಇಲ್ಲಿ ಪಾಸ್ವರ್ಡನ್ನು ಹಾಕಬೇಕಾಗುತ್ತೆ. ಪಾಸ್ವರ್ಡ್ ಹಾಕೋಣ.
6, 6, 6. Settings. Tap to act. 5. Settings. Alternative filling options available. Login. Button.
Okay, ಇಲ್ಲಿ ಪಾಸ್ವರ್ಡನ್ನು ಹಾಕಿದ್ದೀನಿ.
Tap to activate.
Next
Enter. Refresh captcha. Captcha. 72789. Tap. Enter captcha. Captcha. 72789. Tap to activate.
72789
Enter. Captcha. 72789. Tap to activate.
72789.
Refresh cap. Enter captcha. Enter captcha.
Okay,
Enter captcha.
ಇಲ್ಲಿ ನೀವು ನಿಮ್ಮ ಕ್ಯಾಪ್ಚರನ್ನು ಹಾಕಬೇಕಾಗುತ್ತೆ. ಇಲ್ಲಿ ಕ್ಯಾಪ್ಚರ್ ಬರುತ್ತೆ.
4 6 capital I 8 7 7 3 3 2 4 3 2 3 2.
7 7 7 7 8 8 9 9 8 9 9.
Okay guys, ಇಲ್ಲಿ ನಾನು ಕ್ಯಾಪ್ಚರನ್ನು ಹಾಕಿದ್ದೀನಿ.
Login button. 72789. Edit box. Keyboard. Login button. 727. Login button. Tap to activate.
Okay, ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ.
7. Login. 0%. UUCMS dash.
ಸಮಗ್ರ ವಿಶ್ವವಿದ್ಯಾಲಯ ಮತ್ತು ಕಾಲೇಜು ನಿರ್ವಹಣಾ ವ್ಯವಸ್ಥೆ.
Web view.
Okay, ನೀವು ಇಲ್ಲಿ ಕ್ಯಾಪ್ಚರೆಲ್ಲ ಹಾಕಿದ್ಮೇಲೆ ಲಾಗಿನ್ ಮಾಡಬೇಕಾಗುತ್ತೆ. ಸೇಮ್ ಫಸ್ಟ್ ವಿಡಿಯೋದಲ್ಲಿ ಏನಿದೆಯೋ ಅದೇ ಥರ. ನೆಕ್ಸ್ಟು ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡೋಣ.
Contact. Capital A, capital dash. Capital A plus. Vertical line. English. This image is a sit underscore set new underscore dot dash collapse button. Pavana HL open parent unit dashboard. Link visited. 1 of 2 slash 2 of 2.
Dashboard,
In view activities.
view activities.
Welcome to UUCMS. Heading. View my admission details.
Okay, ಇಲ್ಲಿ you my admission detail ಅಂತ ಸಿಗುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ.
0%. UUCMS dash.
ಸಮಗ್ರ ವಿಶ್ವವಿದ್ಯಾಲಯ ಮತ್ತು ಕಾಲೇಜು ನಿರ್ವಹಣಾ ವ್ಯವಸ್ಥೆ.
Web view.
Okay, ಇವಾಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡೋಣ.
Contact dash U capital A link. Capital A link. Dash button. Capital A button. Plus.
Kannada.
Vertical line. English. Tap. This image isn't labeled. Dot, sit underscore set new underscore dot dash logo collapsed. Toggle navigate button. Tap Pavana HL open pair. Preview application.
ನೋಡಿ, ಇಲ್ಲಿ ಪ್ರಿವ್ಯೂ ಅಪ್ಲಿಕೇಶನ್ ಇಲ್ಲಿಂದ ಶುರುವಾಗುತ್ತೆ ನಿಮ್ಮ ಅಡ್ಮಿಷನ್ ಡೀಟೇಲ್. ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ಕೊಂಬನ್ನಿ. ಹಾಗೇನೆ Back, registration number,
Back. Link. Registration number. Heading 5. Candidate ID colon.
candidate ID,
2400244841.
ID ಸಿಗುತ್ತೆ.
Registration number colon.
Registration number,
U11 UA24A0123.
ಇಲ್ಲೂ ಕೂಡ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ತಗೊಳ್ಬೋದು.
Academic year colon.
Academic year,
2024-25.
ನೀವು ಯಾವ ಇಯರಲ್ಲಿ ಜಾಯ್ನ್ ಆಗಿದ್ದೀರಿ ಕಾಲೇಜ್ಗೆ ಅಂತ.
Personal details. Heading 5.
Personal detail, student name Pavana HL, gender male, date of birth.
Student name colon. Pavana HL. Gender colon. Male. Date of birth colon. 01-01-2003.
ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತನ್ನು ಕೂಡ ಚೆಕ್ ಮಾಡ್ಕೊಳ್ಬೋದು. ತಪ್ಪಾಗಿದ್ದರೆ ಇದನ್ನು ಕೂಡ ಹೋಗಿ ನೀವು ಸರಿ ಮಾಡಿಸ್ಬೋದು.
Father's name colon.
Father's name,
H.G. Lakshmikantha.
okay, mother name,
Mother's name colon. Shashikala J. Guardian's name colon.
guardians,
Artano colon.
other,
XXXXXXX. Email address colon.
email address.
Pavanal965@gmail.
Com. Alternate email address colon.
Alternate email ID,
Pavanal 965. Primary mobile no colon.
primary mobile number.
959196939 5.
So ಇದನ್ನು ಚೆಕ್ ಇದು ತಪ್ಪಾಗಿದ್ರೆ ಇದನ್ನೂ ಹಾಕಿಸ್ಬೋದು.
Alternate mobile no 959 parent slash guardian mobile no colon.
Parents guardian number,
9591969. Download file question.
ಇಲ್ಲೂ ನೀವು ಯಾವ್ದು ಬೇಕಾದರೂ ನಂಬರನ್ನು ಬೇರೆದು ಹಾಕಿಸ್ಕೊಳ್ಬೋದು.
Permanent address. Heading 5.
Permanent address,
Address colon. Hulihalli at Post Tipta Talik Tumka District.
ಇಲ್ಲಿ ಅಡ್ರೆಸ್ ಕೂಡ ನೀವು ಚೆಕ್ ಮಾಡ್ಕೊಂಡು ಇದನ್ನು ಕೂಡ ಎಡಿಟ್ ಮಾಡಿಸ್ಬೋದು.
State Karnataka. District colon.
District,
Tumakuru. Talik colon. Tipta. Pin code colon. 5722. Village colon.
ಇಲ್ಲಿ ನೀವು ನಿಮ್ಮ ಪಿನ್ ಕೋಡು ಇದನ್ನು ತಗೊಳ್ಬೋದು ಮರ್ತೋಗಿದ್ರೆ ಬೇಕು ಅಂದರೆ.
Hulihalli. Current address. Address colon. Hulihalli. State colon. Karnataka. District colon. Tumakuru. Talik colon. Tipta. Pin code colon. 5. Village colon. Hulihalli. Special category. Heading 5.
ಇಲ್ಲಿ ಕೆಟಗರಿ ಚೆಕ್ ಮಾಡ್ಕೊಳ್ಬೋದು.
Religion colon. Hindu.
Religion,
Family income per annum open. 25000. Are you a Kashmiri migrant? No. Are you claiming under defense personnel? No. Are you child of freedom fighter? No. Category colon. Category II open parent A close parent. Caste certificate colon.
caste certificate, RD number ನೋಡಿ ಇಲ್ಲಿ ಸಿಗುತ್ತೆ.
RD number colon. RD 1219136011549.
ನೋಡಿ ಇಲ್ಲಿ RD number ಕೂಡ ಸಿಗುತ್ತೆ.
Document colon.
Document
NA. Income certificate colon. RD number colon. RD 1219 NA. Kannada medium colon.
Kannada ಇಲ್ಲಿ ಮೀಡಿಯಮ್ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಕೆಲವೊಂದು ಸರ್ತಿ ಇಂಗ್ಲೀಷ್ ಮೀಡಿಯಮ್ಗೆ ಹಾಕಿರ್ತೀವಿ, ಸೊ ಅದನ್ನು ಕೂಡ ಇಲ್ಲಿ ಕನ್ನಡ ಮೀಡಿಯಮ್ಗೆ ಹಾಕ್ಬೋದು, ಎಡಿಟ್ ಮಾಡಿಸ್ಕೊಳ್ಬೋದು.
No. Are you claiming under politic? No. Are you a person with disability? Yes. Are you a person with disability? No. Are you claiming under political sufferer quota? No. Are you a person with disability? Colon.
ಇಲ್ಲಿ ನೀವು ಡಿಸಬಿಲಿಟಿನ ಯಾವುದಂತ ನೋಡ್ಕೊಳ್ಬೋದು.
Yes.
S, disability ಕೊಟ್ಟಿದ್ದೀನಿ ನಂದು disability.
Type of disability colon.
Type of disability check ಮಾಡ್ಕೊಳ್ಬೋದು.
Blindness.
Blindness
Percentage disability open parent percent close parent colon.
Percentage ಕೂಡ ಇಲ್ಲಿ ಚೆಕ್ ಮಾಡ್ಕೊಳ್ಬೋದು.
100.00. Document number colon. KA 179022003027662.
ಇಲ್ಲಿ ನಿಮ್ಮ UDID card number ಕೂಡ ಇಲ್ಲೇ ಸಿಗುತ್ತೆ, ಇಲ್ಲೇ ಎತ್ಕೊಳ್ಬೋದು, ಇಲ್ಲೂ ಕೂಡ ಸಿಗುತ್ತೆ.
Document colon. Caste colon.
Caste, Kumbara,
Kumara. Do you belong to Kalyana Karnataka? Colon.
Kalyana Karnataka, rural candidate, no
Are you a rural candidate? Colon. No. Are you a Gadinadu slash Horanadu candidate? No.
no.
Children of sexually? No. Quota, bank details and other documents. NCC open parent please provide B/C and any other certificate close parent colon.
ನೀವು NCCಗೆ ಸೇರಿದ್ದೀರಾ ಅದರದ್ದೆಲ್ಲ ಇರುತ್ತೆ.
No. Scouts and Guides colon.
Scouts and guides,
No. NSS colon.
NSS,
No. LCA open parent lit. No.
ಇಲ್ಲಿ ಅಂದರೆ ನೀವು NCCಗೆ ಸೇರಿದ್ದೀರಾ, ಸ್ಕೌಟ್ಸ್ ಆ್ಯಂಡ್ ಗೈಡ್ಸು ಇದೆಲ್ಲ ಕಾಲೇಜಲ್ಲಿ ನಡೀತಾ ಇರುತ್ತೆ. ಆವಾಗವಾಗ ಸ್ಪೋರ್ಟ್ಸ್ಗಳು ಮತ್ತು ಆ್ಯಕ್ಟಿವಿಟೀಸ್ ನಡೆಸ್ತಾ ಇರ್ತಾರಲ್ಲ, ಅದ್ರ ಸರ್ಟಿಫಿಕೇಟು ಏನಾದರೂ ಇದ್ದರೆ ಇಲ್ಲಿ ಅಪ್ಲೋಡ್ ಆಗಿರುತ್ತೆ, ಇದು ಕೂಡ ಚೆಕ್ ಮಾಡ್ಕೊಳ್ಬೋದು.
Child of farmers who come. No. Destitute women colon. No. Displaced citizen open parent the no. University teaching employee colon. No. University non-teaching employee colon. No. Migration certificate colon.
Migration certificate,
No. Eligibility certificate colon.
eligibility certificate,
No. Previous education details. Heading 5.
ಇಲ್ಲಿ ಪ್ರೀವಿಯಸ್ ಎಜುಕೇಷನ್ ಡೀಟೇಲ್ಸ್ ಸಿಗುತ್ತೆ. ಇಲ್ಲಿಂದ ನಿಮ್ಮ ಟೆಂತ್ದೆಲ್ಲ ಸಿಗುತ್ತೆ ನೋಡಿ.
10th standard education details. Heading 5.
10th standard, board name,
Board name colon. Karnataka Secondary Education Examination. Registration number colon.
registration number.
202208709884.
ನೋಡಿ ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಸಿಗುತ್ತೆ ಟೆಂತ್ದು.
Marks card colon. 12 for equivalent education details. Karnataka PU. Registration number colon.
ಇಲ್ಲಿ PUದು ಸಿಗುತ್ತೆ,
2024. Institute name colon. Udaya Bharathi PU College Gandhinagar Tiptur, Tumakuru. Year of completion. MAR 2020. College code colon.
College code ಸಿಗುತ್ತೆ.
UU0. Maximum marks code 600. Obtained marks colon. 326. Overall 54.33. Marks card. SL. No. Subject name. Subject type. Marks obtained. Maximum marks. Column header.
Okay guys, ನಾನು ಇಲ್ಲಿಂದ ಫಾಸ್ಟಾಗಿ ಸ್ವೈಪ್ ಮಾಡ್ತೀನಿ, ಸ್ವಲ್ಪ ಲಾಂಗ್ ವಿಡಿಯೋ ಆಗುತ್ತೆ ಹಂಗಾಗಿ.
1. Kannada. Language. 80. 100. 2. English. Language. 0. 100. 3. History. Language. 70. 100. 4. Economic. Language. 50. 100. 5. Sociology. Language. 70. 100. 6. Political. Language. 48. 100. Program detail. Tumka University. College name colon. University College of Arts, Tumka.
So ಲಾಸ್ಟಿಗೆ ನೀವು ಯಾವುದಕ್ಕೆ ಕೊಟ್ಟಿದ್ದೀರಾ ಇದ್ರ ಡೀಟೇಲ್ಸ್ ಎಲ್ಲ ಅಂತ ಕಾಲೇಜ್ ನೇಮ್ ತೋರಿಸುತ್ತೆ,
Bachelor of Arts. Program level colon.
ಮತ್ತು ಏನು ತಗೊಂಡಿದ್ದೀರಾ ಕಾಂಬಿನೇಷನ್ ಅಂತ
Arc. Discipline slash combination. SL. No. Discipline code. Combination. 1. Row 2. DC1. Economics. 2. Row 3. Economics. History. Political science. Row 2.
ನೋಡಿ ಇಲ್ಲೇ ತೋರಿಸುತ್ತೆ ಕಾಂಬಿನೇಷನ್ಗಳು.
Combination. 2. L1. Kannada. 3. Row 4. L2. English. Fee paid details. Receipt number colon. DUM 6337. Fees amount colon. 5,200.00. Payment date colon. 14-0. Payment document code. 3 semester fee paid details. Heading 5.
ಇಲ್ಲಿ ನೀವು ಫಸ್ಟ್ ಇಯರಲ್ಲಿ ಎಷ್ಟು ಕಟ್ಟಿದ್ದೀರಾ, ಸೆಕೆಂಡ್ ಇಯರಲ್ಲಿ ಎಷ್ಟು ಕಟ್ಟಿದ್ದೀರಾ, ಫೈನಲ್ ಇಯರಲ್ಲಿ ಎಷ್ಟು ಕಟ್ಟಿದ್ದೀರಾ ಎಲ್ಲ ಇಲ್ಲಿ ತೋರಿಸುತ್ತೆ.
Receipt number colon. DUO 4840. Fees amount colon. 5,200.00.
Okay guys, ಇಷ್ಟೆಲ್ಲ ತೋರಿಸುತ್ತೆ.
Payment date 14-08-2025.
ಮತ್ತು ಯಾವಾಗ ಪೇ ಮಾಡಿದ್ದೀರಾ ಅಂತ
Payment doc. Note code.
Print. Button.
ಇಲ್ಲಿ ನೀವು ಇದನ್ನ Print ಕೂಡ ಡೌನ್ಲೋಡ್ ಮಾಡ್ಕೊಳ್ಬೋದು.
Tap to activate.
ಪ್ರಿಂಟ್ ಡೌನ್ಲೋಡ್ ಮಾಡ್ಕೊಳೋದು ನಿಮಗೆ ಗೊತ್ತಿದೆ ಅನ್ಕೊತೀನಿ. ಓಕೆ ಗೈಸ್, ಇಷ್ಟೇ ಅಡ್ಮಿಷನ್ ಡೀಟೇಲು. ಸೊ ಇದನ್ನೆಲ್ಲ ನೀವು ತಿಳ್ಕೊಂಡು ಎಡಿಟ್ ಮಾಡಿಸ್ಕೊಳ್ಬೋದು ಕಾಲೇಜಲ್ಲಿ, ನೀವು ಎಲ್ಲಿ ಓದ್ತಿದ್ದೀರಾ ಆ ಕಾಲೇಜಲ್ಲಿ. ಓಕೆ ಗೈಸ್, ಇದಾಗಿತ್ತು ಇಂದಿನ ವೀಡಿಯೋ. ಈ ವಿಡಿಯೋ ಇಷ್ಟ ಇದ್ದರೆ ನಿಮಗೆ ಗೊತ್ತೇ ಇದೆ, ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಸೊ ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಸೌಂಡ್ಸ್ ಇತ್ತು, ಸೊ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Take care, bye bye.